ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಸಂಜೆ ಕಾಫಿಗೆ ಸಖತ್ತಾಗಿರುವಂತಹ ಜೀಗುಜೆ ಪೋಡಿಯನ್ನು ಮಾಡ್ತಾ ಇದ್ದೇನೆ. ಇದು ತಿನ್ನಲಿಕ್ಕಂತೂ ಮಕ್ಕಳಿಗಂತೂ ಸೂಪರಾಗಿರುತ್ತೆ. ಯಾವ ರೀತಿ ಕಲರ್ ಇದೆ ನೋಡಿ. ಇದಕ್ಕೆ ನಾನು ಒಂದು ಜೀಗುಜೆಯನ್ನು ಕಟ್ ಮಾಡಿ ಚೆನ್ನಾಗಿ ತೊಳೆದು ಇನ್ನೊಂದು ಪಾತ್ರೆಯಲ್ಲಿಟ್ಟಿರ್ತೇನೆ. ಇನ್ನೊಂದು ಪಾತ್ರೆಗೆ ನಾನು ನೀರು ಹಾಕಿ ಅದರ ಜೊತೆಗೆ ಕಡಲೆ ಹಿಟ್ಟು, ರುಚಿಗೆ ಉಪ್ಪು, ಜೊತೆಗೆ ಜೀರಿಗೆಯನ್ನು ಹಾಕಿ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ತೇನೆ. ನನಗೆ ಕೈಯಲ್ಲಿ ಮಿಕ್ಸ್ ಮಾಡಿದರೆ ಮಾತ್ರ ಸರಿಯಾಗುವಂಥದ್ದು. ಅದು ಗಂಟು ಹೋಗುವ ತನಕ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಮಿಕ್ಸ ರೆಡಿ ಆಗಿದೆ. ಇದಕ್ಕೆ ನಾನು ಜೀಗುಜೆ ತುಂಡನ್ನು ಸೇರಿಸ್ತಾ ಇದ್ದೇನೆ. ಚೆನ್ನಾಗಿ ಅದರಲ್ಲಿ ಅದ್ದಿಕೊಳ್ಳಿ. ಇವಾಗ ಇನ್ನೊಂದು ಪಾತ್ರೆಯಲ್ಲಿ ನಾನು ಎಣ್ಣೆ ಬಿಸಿ ಆಗಲಿಕ್ಕೆ ಇಡ್ತೇನೆ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಇದಕ್ಕೆ ನಾನು ಒಂದೊಂದೇ ಪೀಸನ್ನು ಹಾಕಿಕೊಳ್ತಾ ಇದ್ದೇನೆ. ಇದು ಕೆಂಪು ಬಣ್ಣ ಬರುವ ತನಕ ಚೆನ್ನಾಗಿ ಎಣ್ಣೆಯಲ್ಲಿ ಕಾಯಲಿ. ನೋಡಿ ಯಾವ ರೀತಿ ಪೋಡಿ ರೆಡಿ ಆಗ್ತಾ ಇದೆ ಅಂತ. ಇವಾಗ ಫೈನಲಿ ಪೋಡಿ ರೆಡಿಯಾಗಿದೆ. ಸಂಜೆಯ ಕಾಫಿಗಂತೂ ಸಖತ್ತಾಗಿರುತ್ತೆ. ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you for watching.